ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಅನ್ಯಾಯ ಮಾಡ್ತೈತೆ ಕಟ್ಟಡ ಕಾರ್ಮಿಕರಿಗೆ. ಆ ಅನ್ಯಾಯವನ್ನ ಕೂಡಲೇ ವಾಪಸ್ ಪಡಿಬೇಕು. ಏನು ಶೈಕ್ಷಣಿಕ ಸಹಾಯಧನವನ್ನ ಏಕಾಏಕಿ ಕಡಿಮೆ ಮಾಡಿದ್ದಾರೆ, ಅದನ್ನ ವಾಪಸ್ ಪಡಿಬೇಕು. ಮತ್ತೆ ನೋಂದಣಿ ಮತ್ತೆ ನವೀಕರಣ ಅರ್ಜಿಗಳನ್ನು ಹಾಕೋದಿಕ್ಕೆ 3 ವರ್ಷ ಇದ್ದಂಥ ಅವಧಿಯನ್ನ ಏಕಾಏಕಿ 1 ವರ್ಷಕ್ಕೆ ತಂದಿದ್ದಾರೆ. ಎಷ್ಟೋ ಜನ ಅವಿದ್ಯಾವಂತರು, ನಾವು ಇದುವರೆಗೂ ಕೂಡ ಯಾವುದೇ ಒಂದು ಫೀಲ್ಡ್ಗೆ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ ಅವಧಿಯಲ್ಲಿ ನೋಂದಣಿ ಇದೆ ಅಂತಲೇ ಗೊತ್ತಿರಲ್ಲ, ನವೀಕರಣ ಇದೆ, ಯಾವಾಗ ರಿನ್ಯೂವಲ್ ಮಾಡಿಸ್ಬೇಕು ಅನ್ನೋ ವಿಚಾರಗಳೇ ಗೊತ್ತಿರಲ್ಲ. ಅಂಥದ್ರಲ್ಲಿ ಇವ್ರು ಕೇವಲ 1 ವರ್ಷಕ್ಕೆ ತಂದು ನಿಲ್ಲಿಸಿದ್ರೆ ಈ ಅವಿದ್ಯಾವಂತರಿಗೆ ವಿಚಾರ ಹೇಗೆ ಗೊತ್ತಾಗಬೇಕು? 1 ವರ್ಷದಲ್ಲಿ ಅರ್ಜಿ ಹೇಗೆ ಹಾಕ್ಬೇಕು ಅವರು? ಮತ್ತೆ ಅರ್ಜಿ ಹಾಕಿದ್ರೆ 6 ತಿಂಗಳು ಕಾಲಗಳಲ್ಲಿ ಇವರು ಅಪ್ರೂವಲ್ ಕೊಡೋದಕ್ಕೆ ತಗೋತಾ ಇದ್ದಾರೆ. ಅಪ್ರೂವಲ್ ಕೊಟ್ಟ ಮೇಲೆ ಇನ್ನು ಉಳಿದಿದ್ದು ಕೇವಲ 6 ತಿಂಗಳು, ಮತ್ತೆ 6 ತಿಂಗಳಲ್ಲಿ ಕಾರ್ಮಿಕರು ಅರ್ಜಿ ಹಾಕ್ಬೇಕಾದಂಥ ಸಂದರ್ಭ ಬರ್ತಾ ಇದೆ. ಹಾಗಾಗಿ ಬಹುತೇಕವಾಗಿ ಈ ಒಂದು ಗೊಂದಲಗಳಿಂದ, ಇವ್ರು ಮಾಡ್ತಾ ಇರ್ತಕ್ಕಂಥ ಸಮಸ್ಯೆಗಳಿಂದ ಏನಿವಾಗ ಒಂದಷ್ಟು ಮಾನದಂಡಗಳನ್ನ ಹೊರಡಿಸಿದ್ದಾರೆ, ಈ ಒಂದು ಮಾನದಂಡಗಳಿಂದ ಕಾರ್ಮಿಕರಿಗೆ ಎಚ್ಚೆತ್ತವಾಗಿ ಬಹುತೇಕವಾಗಿ ಅರ್ಹ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ. ದಯವಿಟ್ಟು ಇವರು ನಿಜವಾದ ಕಟ್ಟಡ ಕಾರ್ಮಿಕರ ಪರವಾಗಿ ಈ ಸರ್ಕಾರ ಇದ್ರೆ ಏನು ಇವಾಗ ಹೊರಡಿಸಿದ್ದಾರೆ ಈ ಒಂದು ಆದೇಶಗಳನ್ನ ದಯವಿಟ್ಟು ವಾಪಸ್ ಪಡಿಬೇಕು, ಮೊದಲಿನಂತೆಯೇ ಆದೇಶಗಳನ್ನ ಕೊಡಬೇಕು. ಮತ್ತೆ ಅನಾವಶ್ಯ ಯೋಜನೆಗಳನ್ನ ತರ್ತಾ ಇದ್ದಾರೆ. ಲ್ಯಾಪ್ಟಾಪ್ ಕೊಡುವಂಥದ್ದು ಅಥವಾ ಇದನ್ನ ಇವು ಕಿಟ್ಗಳನ್ನ ಒಂದಷ್ಟು ಕೊಡ್ತಾ ಇದ್ದಾರೆ. ಮತ್ತೆ ರೇಷನ್ ಕಿಟ್, ಇನ್ನೊಂದು ಬೇರೆ ಬೇರೆ ವಿವಿಧ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ರೇಷನ್ ಕಿಟ್ಗಳಂತೆ, ವೃತ್ತಿಪರ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಈ ಕಿಟ್ಗಳಿಂದ ಎಲ್ಲಾ ಕಾರ್ಮಿಕರಿಗೂ ತಲುಪ್ತಾ ಇಲ್ಲ. ಅವ್ರಿಗೆ ಬೇಕಾದಂತ ಕಾರ್ಮಿಕರು ಕೊಡ್ತಾ ಇದ್ದಾರೆ. ಅವ್ರ MLA ವ್ಯಾಪ್ತಿಯಲ್ಲಿ ಯಾರ್ಯಾರು ಅವ್ರ ಪರವಾಗಿದ್ದಾರೆ ಅಂತಹ ಅನರ್ಹ ಕಾರ್ಮಿಕರಿಗೆಲ್ಲ ಈ ಕಿಟ್ಗಳು ತಲುಪ್ತಾ ಇದೆ. ದಯವಿಟ್ಟು ಏನು ಯೋಜನೆಗಳನ್ನ ಕೊಡ್ತಾ ಇದ್ದೀರಾ ಅದೇ ರೀತಿಯಲ್ಲಿ ಕಿಟ್ಗಳನ್ನ ಕೊಡಬೇಕು. ಯೋಜನೆ ತಲುಪಬೇಕು ಅಂದ್ರೆ ಅಲ್ಲಿ ಅವರ ಒಂದು ಕಾರ್ಡಲ್ಲಿ ಮೆನ್ಷನ್ ಆಗಿರ್ಬೇಕು, ಈ ವ್ಯಕ್ತಿಗೆ ತಲುಪಿದೆ ಇಲ್ಲ ಅಂತೇಳಿ. ಆದ್ರೆ ಒಬ್ಬ ವ್ಯಕ್ತಿ ಎರಡೆರಡು ಸರಿ ಪಡೆಯುವಂಥದ್ದು ಅಥವಾ ಸುಮಾರು ಬಹುತೇಕವಾಗಿ ಹೆಚ್ಚೆತ್ತು ಕಾರ್ಮಿಕರಿಗೆ ಇದು ತಲುಪದೇ ಇರುವಂಥದ್ದು, ವಂಚಿತರಾಗುವಂಥ ಕೆಲಸಗಳು ನಡೀತಾ ಇದೆ.